ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಜಯರಾಮ್ಗೆ ಸಾಧನ ಕಾಲ್ ಮಾಡೋ ಸಮಯದಲ್ಲಿ ಸುಮನಾ ಕೈಗೆ ಸಿಕ್ಕಿಬಿದ್ರು ಜಯರಾಮ್. ಹಾಗಿದ್ರೆ ಮನೆ ಹತ್ರನೇ ಬಂದ್ಬಿಟ್ಲಲ್ಲ ಸಾಧನ, ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಜಯರಾಮ್ ಅವರು ಯಾಕೋ ಒಂದು ರೀತಿ ಇದ್ದಾರೆ ಅಂತ ಹಾಸಿನಿ ಹೇಳಿದ ತಕ್ಷಣ ಜಯರಾಮನ್ನ ಹುಡ್ಕೊಂಡು ಬರ್ತಾಳೆ ಸುಮ್ನ. ಜೊತೆಗೆ ಈ ಕಡೆ ಜಯರಾಮ್ ಸಾಧನ ಜೊತೆ ಮಾತನಾಡ್ತಾ ಇರ್ತಾರೆ. ಸಾಧನ ಅಂತೂ ಪವರ್ ಆಫ್ ಅಟಾರ್ನಿನ ತಗೊಂಡು ಬರಲೇಬೇಕು ಅಂತ ಹೇಳ್ತಾ ಅಂತ ಹೇಳ್ತಿದ್ರೆ ಈ ಕಡೆ ಜಯರಾಮ್ ಆಗೋದಿಲ್ಲ, ಈ ಒಂದು ಸಮಯದಲ್ಲಿ ಏನು ಮಾತಾಡ್ತಿದ್ಯಾ ಅಂದಾಗ ನೀನು ತೊಗೊಂಡು ಬರಲೇಬೇಕು, ಇಲ್ಲ ಅಂದರೆ ನಾನು ಸತ್ತೋಗ್ಬಿಡ್ತೇನೆ, ಖಂಡಿತ ಬದುಕಿರೋದಿಲ್ಲ ನಾನು ಅಂತೆಲ್ಲ ಮಾತಾಡ್ತಿದ್ದಾಳೆ. ಈ ಕಡೆ ಜಯರಾಮ್ ಇನ್ನೇನು ಮಾಡೋಕ್ಕಾಗದೆ ಲಾಕ್ ಹಾಕ್ತಿದ್ದಾರೆ. ಈ ಕಡೆ ಎಮೋಷ್ನಲಿ ಈ ಕಡೆ ಸಾಧನ ಜಯರಾಮ್ನ ಲಾಕ್ ಮಾಡ್ತಿದ್ದಾರೆ. ಅದರ ನಡುವೆ ಈ ಕಡೆ ಸುಮನ ಬಂದೇ ಬಿಡ್ತಾಳೆ. ಸುಮನಾನ ನೋಡಿದೆ ಜಯರಾಮ್ ಶಾಕ್ ಆಗ್ತಿದ್ದಾರೆ. ಏನಾಯಿತು, ಏನು, ಯಾರ ಜೊತೆ ಮಾತಾಡ್ತಿದ್ರಿ ಅಂತ ಕೇಳ್ತಿದ್ರೆ ನಮ್ಮ ಆಫೀಸವ್ರ ಜೊತೆ ಮಾತಾಡ್ತಿದ್ದೆ ಅಷ್ಟೇ ಅಂತ ಹೇಳ್ತಾರೆ. ಯಾಕೆ ಬಾಬಾ ಒಂದು ರೀತಿ ಇದ್ದೀರಾ, ಜಾನು ಹೇಳ್ತಿದ್ಲು ನೀವು ಖುಷಿ ಖುಷಿಯಿಂದ ಇಲ್ಲ ಅಂತ ಅಂತ ಹೇಳ್ತಿದ್ರೆ ಹಾಗೇನಿಲ್ಲ ಅಪ್ಪ ಅಂತ ಹೇಳ್ತಿದ್ದಾರೆ. ಇಲ್ಲ ಏನಾದರೂ ಮನಸ್ಸಿಗೆ ಬೇಜಾರಿದ್ರೆ ಹೇಳ್ಕೊಳ್ಳಿ ಭಾವ ಅಂತ ಹೇಳ್ತಿದ್ರು ಕೂಡ ಈ ಕಡೆ ಜಯರಾಮ್ ಏನೂ ಕೂಡ ಬಿಟ್ಕೊಡಲ್ಲ. ಮತ್ತೆ ಸಾಧನ ಕಾಲ್ ಮಾಡ್ತಿದ್ದಾಳೆ. ಯಾರೋ ಕಾಲ್ ಮಾಡ್ತಿದ್ದಾರೆ, ರಿಸೀವ್ ಮಾಡಿ ಅಂತಿದ್ರೆ ನಿನ್ನ ರೀತಿ ಕಾಳಜಿ ಮಾಡೋರು ಯಾರೋ ನನ್ನ ಆಫೀಸರ್ ನನ್ನ ಫ್ರೆಂಡ್ಸ್ ಕಾಲ್ ಮಾಡ್ತಿದ್ದಾರೆ ಅಂತ ಜಯರಾಮ್ ಹೇಳ್ತಾರೆ. ನಂತರ ಅಯ್ಯೋ ಮಂಟಪ ರೆಡಿ ಮಾಡ್ತೀನಿ ಅಂತ ಹೇಳಿದೆ, ಪಾಪ ಮಧ್ಯದಲ್ಲೇ ಬಂದ್ಬಿಟ್ಟೆ ಫೋನ್ ಬಂತು ಅಂತ ಅದಕ್ಕೆ ಹೋಗ್ತೀನಿ ಅಂತ ಹೇಳ್ತಾರೆ. ಜೊತೆಗೆ ನಿನ್ನೆ ನೀವು ಇರಲಿಲ್ಲ, ಪಾಪ ಧೃತಿ ನಮ್ಮ ರೂಮಿಗೆ ಬಂದಿದ್ಲು, ನಿಮ್ಮನ್ನು ನೋಡ್ದೆ ರೂಮಲ್ಲಿ ಇರಲಿಲ್ಲ ಅಂದಾಗ ಧೃತಿ ಮಲ್ಕೊಂಡಿದ್ದಾಳೆ ಅಂತ ಅಂದ್ಕೊಂಡು ಹಾಗೆ ಗಾಳಿ ತಗೊಳ್ಳೋಣ ಅಂತ ಹೊರಗಡೆ ಹೋಗಿದ್ದೆ ಅಷ್ಟೇ, ನಾನು ಬರ್ತೀನಿ ಅಂತ ಹೋಗ್ತಾ ಇದ್ರೆ ತಡೀತಾಳೆ ಈ ಕಡೆ ಸುಮ್ಮನ. ನಿಜ ಹೇಳಿ ಬಾಬಾ, ಸಾಧನ ಅಲ್ವಾ ಕಾಲ್ ಮಾಡ್ತಿದ್ದದ್ದು ನಿಮಗೆ, ನಿಜ ಹೇಳಿ ಏನಾದರೂ ಹೇಳ್ತಿದ್ದಾಳ ಹೆದರಿಸ್ತಿದ್ದಾಳ ಅಂತ ಕೇಳ್ತಿದ್ರೆ ಹಾಗೇನಿಲ್ಲಪ್ಪ, ಅವಳು ಯಾಕೆ ನನಗೆ ಕಾಲ್ ಮಾಡ್ತಾಳೆ, ಅವಳ ಬಗ್ಗೆ ನನಗೆ ಗೊತ್ತೇ ಇಲ್ಲ, ಅವಳ ಫೋನ್ ಕಾಲೇ ನನಗೆ ಬಂದಿಲ್ಲ, ಆ ರೀತಿ ಏನಾದರೂ ಮಾಡಿದ್ರೆ ನಾನೇ ಅವಳನ್ನ ಪೊಲೀಸ್ ಅವ್ರಿಗೆ ಇಟ್ಕೊಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ನಂತರ ಪೂಜೆಗೆ ಎಲ್ಲ ರೀತಿ ಸಿದ್ಧತೆ ಆಗಿದೆ, ಗಣಪತಿ ಕೂಡ ಬಂದಿದೆ, ಎಲ್ಲ ರೀತಿ ಗಣಪತಿ ಪ್ರತಿಷ್ಠಾಪನೆ ಆಗಿದೆ. ಅತ್ತ ಕಡೆ ಮೊದಲೇ ಇದು ಆಗೋಕ್ಕೂ ಮುನ್ನನೇ ಅಪಶಕುನ ಆಗಿತ್ತು. ಜಾನು ಬಂದಿದ್ದೆ, ಅರ್ಶಿನ ಕುಂಕುಮನ ಚೆಲ್ಬಿಟ್ಟಿದ್ಲು ಈ ಕಡೆ. ಅದರಿಂದಾಗಿ ಪದ್ಮವರು ಗಾಬರಿ ಆದ್ರೆ ಈ ಕಡೆ ಅದಕ್ಕೆ ಯಾಕೆ ಗಾಬರಿ ಆಗ್ತೀಯ, ಎಲ್ಲ ಕೂಡ ಶುಭ ಶಕುನ ಅಂತಾನೆ ಅನ್ಕೋ, ಯಾಕೆ ಅಪಶಕುನ ಅನ್ಕೋಬೇಕು, ಮನೆಯ ಸೊಸೆನ ಒಳಗಡೆ ಕರ್ಕೋಬೇಕಿದ್ರೆ ಸೇರೋದು ಕರ್ಕೊಳಲ್ವಾ ಅಕ್ಕಿ ಸೇರನ, ಹಾಗೆ ಇದು ಕೂಡ ಶುಭ ಶಕುನ ಅಂತ ಅನ್ಕೋ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ನಂತರ ಎಲ್ಲ ಮಕ್ಕಳು ಸೊಸೆಂದ್ರು ಎಲ್ಲರೂ ಕೂಡ ಬರ್ತದಾಗೆ ಪೂಜೆ ಶುರುವಾಗ್ತದೆ. ಇದನ್ನ ನಾವು ಕಾಲದಿಂದ ಕೂಡ ನಡ್ಸ್ಕೊಂಡು ಬಂದಿದ್ದೀವಿ, ನಾವು ತದನಂತರ ನೀವು ಕೂಡ ಇದನ್ನ ನಡ್ಸ್ಕೊಂಡು ಹೋಗ್ಬೇಕು, ಮನೆಗೆ ಒಳ್ಳೇದಾಗಬೇಕು ಅಂತ ನಾವು ಈ ರೀತಿ ಗಣಪತಿ ಪೂಜೆನ ಮಾಡ್ತೀವಿ ಪ್ರತಿ ವರ್ಷ ಸಂಭ್ರಮದಿಂದ, ನೀವು ಕೂಡ ಅದೇ ರೀತಿ ಮಾಡಬೇಕು. ನಮಗೂ ಕೂಡ ವಯಸ್ಸಾಗಿದೆ, ನಾವಿನ್ನು ವಿಶ್ರಾಂತಿ ತಗೋತೀವಿ, ಅದಕ್ಕೋಸ್ಕರ ಇಡೀ ಮನೆ ಜವಾಬ್ದಾರಿನ ನಾನು ನನ್ನ ಮಗಂಗೆ ಕೊಡಬೇಕು ಅನ್ಕೊಂಡಿದ್ದೀನಿ, ನನ್ನ ಮಗ ಸೊಸೆಗೆ ಅಂತ ಹೇಳ್ತಿದ್ದಾರೆ. ತೀರ್ಥಂಗೆ ಅಂತ ಹೇಳ್ತಿದ್ದಾಗೆ ಜಯರಾಮ್ಗೆ ಮನಸ್ಸಲ್ಲಿ ಒಂದ್ ರೀತಿ ಅನ್ಸುತ್ತೆ, ನೋಡು ಜಯರಾಮ ನಾನು ಇದನ್ನ ತೀರ್ಥ ಕೊಡ್ತಿದ್ದೀನಿ ಅಂತ ನಿನ್ಗೇನಾದ್ರೂ ಬೇಜಾರಿದ್ಯಾ ಅಂದಾಗ ಅಯ್ಯೋ ಹಾಗೇನಿಲ್ಲ ಅಪ್ಪ, ನಾನೇ ಹೇಳೋಣ ಅಂತ ಬಂದೆ, ಅದನ್ನೆಲ್ಲ ನಿರ್ವಹಿಸೋ ಶಕ್ತಿ ನನಗಂತೂ ಇಲ್ಲ ಅಂತ ಹೇಳ್ತಿದ್ದಾರೆ. ನಮ್ಗಿದೇನು ಬೇಡ ಅಂತ ಹೇಳಿ ತೀರ್ಥ ಹೇಳ್ತಿದ್ರೆ ಈ ಕಡೆ ಸುಮನಾ ಕೂಡ ನಮ್ಗೇನು ಬೇಡ, ನಾನು ಈ ಮನೆ ಸೊಸೆಯಾಗಿ ಇರ್ತೀನಿ ಅಂದಾಗ ನಾನು ಈ ಮನೆ ಸೊಸೆ ಅಮ್ಮ, ಆದರೆ ಜವಾಬ್ದಾರಿನ ತಗೋಬೇಕಾಗತ್ತೆ ಅಂತ ಕೀ ಕೊಡೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಎಲ್ಲರ ಒಪ್ಪಿಗೆ ತಗೋಬೇಕಾಗತ್ತೆ ಅಲ್ವಾ ಅಂತ ಹೇಳಿ ಕೇಶವ ಪ್ರಸಾದ್ ಅವರು ರಾಜಿನ ಒಪ್ಪಿಗೆ ಕೇಳಿದಾಗ ನನ್ನ ಅಕ್ಕ ಮನೇನ ಹೇಗೆ ನಡೆಸ್ತಾಳೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಿದ್ದಾರೆ. ನನಗೆ ತುಂಬ ಚೆನ್ನಾಗಿ ಗೊತ್ತು ನನ್ನ ಅಕ್ಕ ಮನೆ ಹೇಗೆ ನಡೆಸ್ತಾಳೆ ಅಂತ, ಚಿಕ್ಕದ್ರಿಂದ ನಾನು ನೋಡ್ಕೊಂಡು ಬಂದಿದ್ದೀನಿ, ಅವಳು ತುಂಬ ಚೆನ್ನಾಗಿ ನಡೆಸ್ತಾಳೆ, ನಂದೇನೂ ಅಭ್ಯಂತರ ಇಲ್ಲ ಅಂತ ಹೇಳ್ತಾರೆ. ಕಾತ್ಯಾನಿ ಅಂದಾಗ ನಂದೇನೂ ಇಲ್ಲ ಅಂತ ಹೇಳ್ತಾರೆ. ಈ ಕಡೆ ಅವ್ರ ಗಂಡ ಕೂಡ ಒಪ್ಪಿಗೆ ಕೊಡ್ತಾರೆ. ಜಾನುನ ಕೇಳ್ತಾರೆ, ಇವಳೇನು ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಇವಳು ಬೇರೆ ಕೇಳಬೇಕಾ ಅಂತ ಅಮ್ಮ ಹೇಳ್ತಾರೆ. ಇಲ್ಲಿ ಅಪ್ಪ ಹೇಳ್ತಾರೆ. ಆದರೂ ಕೂಡ ಪದ್ಮ ಅವರು ಮಗಳನ್ನ ಕೇಳಿದಾಗ ಎಲ್ಲರೂ ಹ್ಞೂ ಅಂತಿದ್ದಾರೆ, ಇನ್ನೇನು ಮಾಡೋದು, ತಾನು ಅಂತ ಹೇಳಲೇಬೇಕು ಅಂತ ಹ್ಞೂ ಅಂತಾರೆ. ಸುಭಾಷ್ ಬರ್ತಿದ್ದಾಗೆ ನೀನೇನು ಕೇಳಲೇಬೇಕಾಗಿಲ್ಲ, ನೀನು ಯಾವಾಗಲೂ ಹ್ಞೂ ಅಂತೀಯ ಅಂತ ನಮ್ಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಕೇಶವ ಪ್ರಸಾದ್ ಅವರು ಹೇಳ್ತಾರೆ. ನಂತರ ತದನಂತರ ಎಲ್ಲರ ಒಪ್ಪಿಗೆನ ತಗೋತಾರೆ. ಎಲ್ಲರ ಒಪ್ಪಿಗೆನ ತಗೊಂಡಿದ್ದೆ ಇಲ್ಲಿ ಸುಮನ ಮತ್ತೆ ತೀರ್ಥಾಗೆ ಆ ಒಂದು ಜವಾಬ್ದಾರಿಯನ್ನ ಕೊಟ್ಟು ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಹೋಗಿ ಅಂತ ಹೇಳ್ತಾರೆ. ನಾವು ಹಾಗಂತ ಎಲ್ಲೂ ಕೂಡ ಹೋಗೋದಿಲ್ಲ, ಇಲ್ಲೇ ವಿಶ್ರಾಂತಿ ತಗೊಂಡು ಮಕ್ಕಳು ಮರಿನ ನೋಡ್ಕೊಂಡು ತುಂಬ ಚೆನ್ನಾಗಿರ್ತೀವಿ ಅಂತ ಹೇಳ್ತಾರೆ. ಈ ಮನೆಗೆ ಕೆಡಕಾದಂಥ ಸಹನ ಈ ಮನೆಗೆ ಬರ್ ಬರೋದಿಲ್ಲ ಇನ್ನು ಮುಂದೆ, ಈ ಮನೆಗೆ ಕೆಡುಕು ಅವಳೇ ಅಂದಮೇಲೆ ಇನ್ಯಾರು ಈ ಮನೆಗೆ ಕೆಟ್ಟದ್ದು ಬಯಸೋಕ್ಕಾಗುತ್ತೆ ಅಂತ ಹೇಳ್ತಾರೆ. ಆದರೆ ಪಾಪ ಮನೇಲೆ ಮಗ ಇದ್ದಾನೆ, ಕೆಟ್ಟದ್ದು ಬಯಸೋರ್ಗೆ ಸಾಥ್ ಕೊಡ್ತಿರೋದು ಅನ್ನೋದು ಪಾಪ ಅವ್ರಿಗೆ ಯಾರಿಗೂ ಕೂಡ ಗೊತ್ತೇ ಇಲ್ಲ. ಈ ಕಡೆ ಸಾಧನ ಕೂಡ ಪವರ್ ಆಫ್ ಅಟಾರ್ನಿ ಇನ್ನೂ ಕೂಡ ತಗೊಂಡ್ ಬರ್ಲಿಲ್ವಲ್ಲ ಅಂತ ಮನೆ ಹತ್ರಕ್ಕೆ ಬಂದ್ಬಿಟ್ಟಿದ್ದಾಳೆ. ಈ ಕಡೆ ಜೈರಾಮ ಇಲ್ಲಿ ಒಳಗಡೆ ಇದ್ದಾರೆ, ಅತ್ತ ಕಡೆ ಹೊರಗಡೆ ಸಾಧನ ಬಂದಿರೋದು ಗೊತ್ತೇ ಇಲ್ಲ. ಕಾಲ್ ಮಾಡ್ತಿದ್ರು ರಿಸೀವ್ ಮಾಡ್ತಿಲ್ಲ. ಈ ಜೈರಾಮ್ಗೆ ಏನಾದ್ರೂ ಹೇಳಿದ್ರೆ ಸಾಕು, ಹಾಗೆ ಹೆದ್ರುಕೊಂಡು ಬೆಚ್ಚೋಗ್ಬಿಡ್ತಾನೆ. ಪವರ್ ಆಫ್ ಅಟಾರ್ನಿನ ತಗೊಂಡ್ ಬಾ ಅಂದ್ರೆ ಅದು ಇದು ಅಂತ ನೆಪ ಹೊಡ್ತಾನೆ. ಇವ್ನು ಅನ್ಕೊಂಡು ಕೂತ್ಕೊಂಡ್ರೆ ಸುಮ್ಮನೆ ಇರೋಕ್ಕಾಗೋದಿಲ್ಲ ನಾನು, ನನಗಂತೂ ಪವರ್ ಆಫ್ ಅಟಾರ್ನಿ ಬೇಕೇ ಬೇಕು, ನಾನೇ ಮನೆಗಳ ಮನೆ ಒಳಗಡೆ ಹೋಗಿ ತೆಗೆದುಕೊಂಡು ಬಂದೇ ಬಿಡ್ತೀನಿ ಅಂತ ಅನ್ಕೊಂಡು ಮನೆ ಒಳಗಡೆ ನುಗ್ಗೋಕೆ ಮುಂದಾಗ್ತದಾಳೆ ಈ ಕಡೆ ಸಾನ. ಅದ್ರ ನಡುವೆ ಸುಮನಾ ಮತ್ತೆ ತೀರ್ಥ ಇಬ್ರು ಕೂಡ ಆ ಒಂದು ಕಾಲೋನಿಯ ಜನಗಳ ಒಂದು ಆಸ್ತಿ ಪತ್ರನ ತಗೊಂಡಿದ್ದೆ, ಹೋಗಿ ಕೊಡೋಣ ಅಂತ ಅನ್ಕೊಂಡು ಹೊರಟಿದ್ದಾರೆ. ಎಲ್ಗ್ ಹೋಗ್ತಿದ್ರ ಅಂದಾಗ ಆಸ್ತಿ ಪತ್ರ ಇತ್ತು, ಅದನ್ನ ಕೊಟ್ಟು ಬರೋಣ ಅಂತ ಅಂದಾಗ ಸರಿ ಆಯ್ತು ಹೋಗ್ ಬನ್ನಿ ಅಂದ್ರೆ ಇಲ್ಲಿ ಸುಭಾಷ್ ಕೂಡ ರಾಜಿ ಹೋಗ್ಬೇಕು ಅಂತಿದ್ಲು. ನಾನು ಕೂಡ ಬರ್ತೀನಿ ಅಂದಾಗ ನಾನೆಲ್ಲಿ ಹೇಳ್ದೆ, ನಾನು ಎಲ್ಲೂ ಹೇಳೇ ಇಲ್ಲ ಅತ್ತೆ ಮಾವ, ಇವನೇ ಹೇಳ್ತಿರೋದು, ನಾನೇನು ಹೋಗ್ಬೇಕು ಅಂದಿಲ್ಲ ಅಂದಾಗ ಪಾಪ ಅವನಿಗೆ ಮಾವನ್ ಮನೇಲಿ ಇರ್ಬೇಕು ಅಂತ ಆಸೆ ಇದೆ, ಹೋಗ್ ಬಾಮ ಅಂತ ರೇಗಿಸ್ತಾರೆ. ನಂತರ ಸುಭಾಷ್ ರಾಜಿ ಎಲ್ರೂ ಕೂಡ ಸುಮ್ನ ತೀರ್ಥ ಎಲ್ರೂ ಕೂಡ ಕಾಲೋನಿಗೆ ಹೋಗ್ತಾ ಇದ್ರೆ ಈ ಕಡೆ ಜಾನುನ ಬಾ ಗಣಪತಿನ ನೋಡ್ಕೊಂಡ್ ಬರೋಣ, ಎಲ್ಲಾ ಕಡೆ ಪ್ರಸಾದ ತಿನ್ಕೊಂಡ್ ಬರ್ತಿದ್ವಿ ಬಾ ಹೋಗೋಣ ಅಂತ ಆದಿತ್ಯ ಹೇಳ್ತಿದ್ರೆ ಈ ಕಡೆ ಜಾನು ನಾನು ಬರಲ್ಲ ಅಂದಾಗ ಯಾಕೆ ಬರಲ್ಲ, ನೀನ್ ಬರ್ಲೇಬೇಕು ಅಂತ ಹೇಳಿ ಓಡಿಸ್ಕೊಂಡು ಅಟ್ಟಾಡಿಸ್ಕೊಂಡು ಕರ್ಕೊಂಡು ಹೋಗ್ತಿದ್ರೆ ನೋಡಿದ್ರೆ ಇವರಿಬ್ರು ಜೋಡಿ ಹೇಗ್ ಚೆನ್ನಾಗಿದೆ ಚೆನ್ನಾಗಿದೆ ಅಲ್ವಾ, ನೀವು ಹ್ಞೂ ಅಂದ್ರೆ ವಾಲ್ಗ ಹೋಗು ಓದಿಸ್ಬಿಡೋದಷ್ಟೇ ಅಂತ ಹೇಳ್ತಿದ್ದಾರೆ ಕೇಶವ ಪ್ರಸಾದ್. ಅಯ್ಯೋ ನೀವು ಹೇಳಿದ್ಮೇಲೆ ಇನ್ನೇನಿದೆ, ಸರ್ವಾಧಿಕಾರಿಗಳು ಹೇಳಿದ್ಮೇಲೆ ಹ್ಞೂ ಅಂತ ಹೇಳೋದಷ್ಟೇ ಬಾಕಿ ಇರೋದು ಅಂತ ಕಾತ್ಯಾಯಿನಿ ಮತ್ತೆ ಅವ್ರ ಗಂಡ ಇಬ್ರು ಕೂಡ ಹೇಳ್ತಾರೆ. ಫೈನಲಿ ಜಾನು ಮತ್ತೆ ಆದಿತ್ಯಗೆ ಮದ್ವೆ ಫಿಕ್ಸ್ ಆಗ್ತಿದ್ರೆ ಈ ಕಡೆ ಮನೇಲಿ ಯಾರೂ ಇಲ್ಲ ದೊಡ್ಡವ್ರನ್ನ ಬಿಟ್ಟು. ಅದ್ರ ನಡುವೆ ಸಾಧನ ಎಂಟ್ರಿ ಕೊಡ್ತಿದ್ದಾಳೆ. ಸಾಧನ ಎಂಟ್ರಿ ಕೊಡ್ತಿದ್ದಾಗೆ ಜೈರಾ ಮತ್ತೆ ಸಾಧನ ಸೇರ್ಕೊಂಡು ಮನೆಯವ್ರನ್ನ ಲಾಕ್ ಮಾಡಿ ಆಸ್ತಿ ಪತ್ರನ ಹೊಡೆದು ಈ ಕಡೆ ಮನೆಯವ್ರಿಗೆ ತೊಂದರೆ ಕೊಟ್ಬಿಡ್ತಾರೆ. ಅಥವಾ ಇಲ್ಲಿ ಒಂದು ಬಿಗ್ಗೆಸ್ಟ್ ಟ್ವಿಸ್ಟ್ ಕಾದಿದ್ಯಾ, ಸಾಧನ ಏನಾದ್ರೂ ಜೈಲ್ ಪಾಲ್ ಆಗೋದು ಶತಸಿದ್ಧ ಅಂತ ಅನ್ನಿಸ್ತದೆ. ಪೊಲೀಸರ ಎಂಟ್ರಿ ಜೊತೆಗೆ ಸಾಧನ ಜೈಲ್ ಪಾಲ್ ಆಗೋಕೆ ಸಿದ್ಧವಾಗಬೇಕಾಗಿದೆಯಾ? ಇಲ್ಲಿ ಜಯರಾಮೇ ಉಲ್ಟಾ ಹೊಡಿತಾರೆ. ಹೆಂಡತಿ ಹಿಂದೆ ಕೆಲಸ ಮಾಡ್ತಾ ಮನೆಯವ್ರಿಗೆ ಸಾಥ್ ಕೊಟ್ಟು ಈ ಕಡೆ ಹೆಂಡತಿನ ನಂಬಿಸಿ ಅವರೇ ಸಾಧನಾನ ಪೊಲೀಸ್ ಅವ್ರಿಗೆ ಇಟ್ಕೊಡ್ತಾರೆ. ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ಕಾದಿದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.